ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದಿನ ಕಾಲದಿಂದಲೂ ಭಕ್ತರು ದೇವರುಗಳನ್ನು ಒಲಿಸಿಕೊಳ್ಳಲು ಪೂಜೆಗಳನ್ನು ಮಾಡ್ತಿದ್ದೀವಿ. ಆಯಾ ದೇವರುಗಳಿಗೆ ಅವರ ಪ್ರೀತಿಯ ವಸ್ತುಗಳನ್ನು ಸಮರ್ಪಿಸಿ ಸ್ತೋತ್ರಗಳನ್ನು ಪಠಿಸಿ ದೇವರ ಕೃಪೆಗೆ ಪಾತ್ರರಾಗ್ತಿದ್ದೀವಿ. ಅದರಲ್ಲಿ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಶಿವನನ್ನು ಮೆಚ್ಚಿಸಲು ಒಂದೇ ಒಂದು ಬಿಲ್ವಪತ್ರೆ ಸಾಕು ಎಂದು ಹೇಳಲಾಗುತ್ತೆ. ಬಿಲ್ವಪತ್ರೆಗೆ ಅಷ್ಟೊಂದು ಮಹತ್ವವನ್ನು ನೀಡಲಾಗಿದೆ. ಶಿವಲಿಂಗದ ಮೇಲೆ ಬಿಲ್ವಪತ್ರೆಯನ್ನು ಇಟ್ಟು ಬಿಲ್ವಾಷ್ಟಕಂ ಸ್ತೋತ್ರವನ್ನು ಪಠಿಸಿದರೆ ಶಿವನ ಅನುಗ್ರಹ ನಮಗೆ ಸಂಪೂರ್ಣವಾಗಿ ಸಿಗುತ್ತದೆ. ಶಿವನಿಗೆ ಬಿಲ್ವಪತ್ರೆ ಎಂದರೆ ಅಷ್ಟೊಂದು ಪ್ರಿಯವಾದದ್ದು ಎಂದು ಇದರಿಂದ ತಿಳಿದುಕೊಳ್ಳಬಹುದಾಗಿದೆ. ಕೇವಲ ಬಿಲ್ವಪತ್ರೆಯನ್ನಷ್ಟೇ ಸಮರ್ಪಿಸುವುದರ ಬದಲಿಗೆ ಅದರ ಜೊತೆಗೆ ಬಿಲ್ವಾಷ್ಟಕಂ ಸ್ತೋತ್ರವನ್ನು ಪಠಿಸಿದರೆ ನಾವು ಶಿವನ ಕೃಪಾಶೀರ್ವಾದಕ್ಕೆ ಸುಲಭವಾಗಿ ಪಾತ್ರರಾಗಬಹುದು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಬಿಲ್ವಪತ್ರೆಯ ಮಹತ್ವ ಏನು, ಹಾಗೆ ಬಿಲ್ವಾಷ್ಟಕಂ ಸ್ತೋತ್ರವನ್ನು ಹೇಗೆ ಪಠಣೆ ಮಾಡಬೇಕು, ಯಾವ ಸಮಯದಲ್ಲಿ ಪಠಣೆ ಮಾಡಬೇಕು ಎಂಬುದನ್ನು ತಿಳಿಯೋಣ ಬನ್ನಿ. ಮೊದಲಿಗೆ ನಾವು ಬಿಲ್ವಪತ್ರೆಯ ಮಹತ್ವವನ್ನು ತಿಳ್ಕೊಳ್ಳೋಣ ಬನ್ನಿ. ಮಹಾದೇವನಿಗೆ ಅಭಿಷೇಕ ಪ್ರಿಯ ಅಂತಲೇ ಹೇಳ್ತಾರೆ. ಹಾಗೆ ಈ ವಿಷಯ ಎಲ್ಲರಿಗೂ ಕೂಡ ತಿಳಿದಿರುವ ಸಂಗತಿಯಾಗಿದೆ. ಪರಶಿವನ ಪೂಜೆಗೆ ಒಂದು ಬಿಲ್ವಪತ್ರೆ ಇದ್ದರೆ ಸಾಕು. ಆ ಬಿಲ್ವಪತ್ರೆಯನ್ನು ಭಕ್ತಿ ಶ್ರದ್ಧೆಯಿಂದ ನಾವು ಸಮರ್ಪಣೆ ಮಾಡಿದರೆ ಶಿವನು ಪ್ರಸನ್ನನಾಗುತ್ತಾನೆ ಎಂಬ ಮಾತು ಕೂಡ ಇದೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆಯು ಮೂರು ಗುಣಗಳನ್ನು ಹೊಂದಿದೆ ಎಂದು ಹೇಳಲಾಗುತ್ತೆ. ಅದು ಸಾತ್ವಿಕ, ತಾಮಸಿಕ ಹಾಗೆ ರಜೋಗುಣಗಳಾಗಿದೆ. ಅವು ಶಿವನ ಮೂರು ಕಣ್ಣುಗಳಿದ್ದಂತೆ. ಹಾಗೆ ಮೂರು ಜನ್ಮಗಳಲ್ಲಿ ಮಾಡಿದ ಪಾಪಗಳನ್ನು ಹೋಗಲಾಡಿಸುವ ಶಕ್ತಿ ಈ ಬಿಲ್ವಪತ್ರೆಗೆ ಇದೆ ಎಂದು ನಂಬಲಾಗಿದೆ. ಪಾಪಗಳನ್ನು ಕಳೆದುಕೊಳ್ಳುವ ಸಲುವಾಗಿಯೇ ಶಿವನಿಗೆ ಬಿಲ್ವಪತ್ರೆಗಳನ್ನು ಅರ್ಪಿಸಲಾಗುತ್ತದೆ. ಬಿಲ್ವಪತ್ರೆಯನ್ನು ಲಕ್ಷ್ಮೀದೇವಿ ಸೃಷ್ಟಿಸಿದಳು ಎಂದು ಹೇಳಲಾಗುತ್ತೆ. ಬಿಲ್ವ ಮರವು ಶಿವನಿಗೆ ಬಹಳ ಪ್ರಿಯವಾಗಿದೆ. ಎಲ್ಲ ಪಾಪಗಳನ್ನು ಹೋಗಲಾಡಿಸುತ್ತೆ. ಬಿಲ್ವಪತ್ರೆಯ ಕೆಳಗಿನ ಭಾಗದಲ್ಲಿ ಬ್ರಹ್ಮದೇವರು, ಹಾಗೆ ಮಧ್ಯಭಾಗದಲ್ಲಿ ಮಹಾವಿಷ್ಣುವು, ಹಾಗೆ ಮೇಲ್ಭಾಗದಲ್ಲಿ ಪರಮೇಶ್ವರನು ನೆಲೆಸಿರುತ್ತಾನೆ ಎಂದು ಹೇಳಲಾಗುತ್ತೆ. ಆದ್ದರಿಂದಲೇ ಈ ಬಿಲ್ವಪತ್ರೆಯಿಂದ ಮಹಾದೇವನನ್ನು ಪೂಜಿಸುವುದರ ಮೂಲಕ ನಾವು ಏಕಕಾಲಕ್ಕೆ ಮೂರು ದೇವರುಗಳನ್ನು ಪೂಜಿಸಿದಂತಾಗುತ್ತೆ. ಹಾಗಾಗಿನೇ ಪಾಪಗಳೆಲ್ಲವೂ ನಿವಾರಣೆಯಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಹಾಗೆ ಇಷ್ಟಾರ್ಥಗಳು ಕೂಡ ಈಡೇರುತ್ತದೆ. ಇನ್ನು ಬರೀ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡದೆ ನಾವು ಇದರ ಜೊತೆಗೆ ಬಿಲ್ವಾಷ್ಟಕಂ ಶ್ಲೋಕವನ್ನು ಕೂಡ ಪಠಣೆ ಮಾಡೋದ್ರಿಂದ ಅದ್ಭುತ ಪ್ರಯೋಜನವನ್ನು ನಾವು ಪಡಿಬಹುದು. ಹಾಗೆ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿದಾಗ ಒಂದು ಆಗುವಂತಹ ನಮಗೆ ಲಾಭ ಏನಿದೆ ಅದು ಈ ಬಿಲ್ವಾಷ್ಟಕಂ ಸ್ತೋತ್ರವನ್ನು ಪಠಣೆ ಮಾಡಿ ಒಂದು ಸಮರ್ಪಣೆ ಮಾಡೋದ್ರಿಂದ ಅದು ದುಪ್ಪಟ್ಟಾಗಬಹುದು. ಹಾಗೆ ಈ ಬಿಲ್ವಾಷ್ಟಕವು ಶಿವನನ್ನು ಸ್ತುತಿಸುವ ಶ್ಲೋಕವಾಗಿದೆ ಅಂತ ನಿಮಗೆಲ್ಲರಿಗೂ ಗೊತ್ತು. ಬಿಲ್ವಾಷ್ಟಕಂ ಒಂದು ಹಿಂದೂ ಭಕ್ತಿ ಸ್ತೋತ್ರಗಳಲ್ಲಿ ಒಂದಾಗಿದೆ. ಹಾಗೆ ಶಿವನ ಪೂಜೆಯಲ್ಲಿ ಬಿಲ್ವಪತ್ರೆಯನ್ನು ಬಳಸೋದ್ರಿಂದ ಅವನ ಆಶೀರ್ವಾದ ದೊರೆಯುತ್ತದೆ ಅಂತ ನಮಗೆಲ್ಲರಿಗೂ ತಿಳಿದಿರೋ ವಿಷಯ ಆಗಿದೆ. ಇಂತಹ ಒಂದು ಬಿಲ್ವಾಷ್ಟಕಂ ಸ್ತೋತ್ರದಲ್ಲಿ ಒಟ್ಟು ಎಂಟು ಶ್ಲೋಕಗಳಿದೆ. ಶಿವಪುರಾಣದಲ್ಲಿ ಕೂಡ ಈ ಸ್ತೋತ್ರದ ಉಲ್ಲೇಖವಿದೆ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸೋದ್ರಿಂದ ಉತ್ತಮ ಆರೋಗ್ಯ, ಸಂಪತ್ತು ಹಾಗೂ ಶಾಂತಿ ನಮಗೆ ದೊರಕುತ್ತೆ. ಇನ್ನು ಈ ಬಿಲ್ವಾಷ್ಟಕ ಸ್ತೋತ್ರವನ್ನು ಯಾವ ಸಮಯದಲ್ಲಿ ಪಠಣೆ ಮಾಡಬೇಕು ಅಂತಂದರೆ, ಯಾವುದೇ ಒಂದು ದಿನದ ಯಾವುದೇ ಸಮಯದಲ್ಲಿ ಕೂಡ ನಾವು ಇದನ್ನು ಪಠಿಸಬಹುದಾಗಿದೆ. ಹಾಗೆ ಯಾವತ್ತು ಪಠಣೆ ಮಾಡಿದರೆ ಬಹಳ ಒಳ್ಳೆಯದು ಅಂದರೆ ಶಿವರಾತ್ರಿ ಮತ್ತು ಮಾಸ ಶಿವರಾತ್ರಿ ಅಂತ ಬರುತ್ತೆ. ಪ್ರತಿ ತಿಂಗಳ ಈ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ ಎಂದು ಒಂದು ಮಾಸ ಶಿವರಾತ್ರಿ ಬರುತ್ತೆ. ಅಂತಹ ಸಮಯದಲ್ಲಿ ಈ ಸ್ತೋತ್ರವನ್ನು ಪಠಿಸೋದು ತುಂಬ ಒಳ್ಳೆಯದಾಗಿದೆ. ಹಾಗೆ ಸೋಮವಾರದಂದು ಬಿಲ್ವಾಷ್ಟಕವನ್ನು ಪಠಣೆ ಮಾಡೋದ್ರಿಂದ ಬಹಳ ಒಂದು ಶುಭ ಅಂತಲೇ ಹೇಳಬಹುದು. ಹಾಗೆ ಬಿಲ್ವಾಷ್ಟಕವನ್ನು ನಿಯಮಿತವಾಗಿ ಪಠಿಸೋದ್ರಿಂದ ಶಿವನ ಆಶೀರ್ವಾದ ನಮಗೆ ಖಂಡಿತವಾಗ್ಲೂ ದೊರಕುತ್ತೆ. ಬಿಲ್ವಾಷ್ಟಕಂ ಸ್ತೋತ್ರವನ್ನು ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತು ಸ್ವಚ್ಛ ಮನಸ್ಸಿಂದ ಪಠಿಸಿ ಶಿವನ ಕೃಪೆಗೆ ನಾವು ಪಾತ್ರರಾಗಬೇಕು. ಹಾಗಿದ್ರೆ ಈ ಬಿಲ್ವಾಷ್ಟಕ ಸ್ತೋತ್ರವನ್ನು ಒಂದು ಬಾರಿ ಪಠಣೆ ಮಾಡೋಣ ಬನ್ನಿ. ಬಿಲ್ವಾಷ್ಟಕಂ ಸ್ತೋತ್ರ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ತ್ರಿಸಖೈರ್ಬಿಲ್ವಪತ್ರೈಶ್ಚ ಹ್ಯಚಿತ್ರೈಃ ಕೋಮಲೈಃ ಶುಭೈಃ ಶಿವಪೂಜಾಂ ಕರಿಷ್ಯಾಮಿ ಏಕಬಿಲ್ವಂ ಶಿವಾರ್ಪಣಂ. ಅಖಂಡಬಿಲ್ವಪತ್ರೇಣ ಪೂಜಿತೇ ನಂದಿಕೇಶ್ವರಃ ಶುದ್ಧ್ಯಂತಿ ಸರ್ವಪಾಪೇಭ್ಯಃ ಏಕಬಿಲ್ವಂ ಶಿವಾರ್ಪಣಂ. ಶಾಲಿಗ್ರಾಮಶಿಲಾಮೇಕಂ ಜಾತು ವಿಪ್ರಾಯ ಯೋರ್ಪಯೇತ್ ಸೋಮಯಜ್ಞಮಹಾಪುಣ್ಯಂ ಏಕಬಿಲ್ವಂ ಶಿವಾರ್ಪಣಮ್. ದಂತಿಕೋಟಿಸಹಸ್ರಾಣಿ ವಾಜಪೇಯಶತಾನಿ ಚ ಕೋಟಿಕನ್ಯಾಮಹಾದಾನಂ ಏಕಬಿಲ್ವಂ ಶಿವಾರ್ಪಣಮ್. ಪಾರ್ವತ್ಯಾ ಸ್ವೇದಸಂಜಾತಂ ಮಹಾದೇವಸ್ಯ ಚ ಪ್ರಿಯಂ ಬಿಲ್ವವೃಕ್ಷಂ ನಮಸ್ಯಾಮಿ ಏಕಬಿಲ್ವಂ ಶಿವಾರ್ಪಣಮ್. ದರ್ಶನಂ ಬಿಲ್ವವೃಕ್ಷಸ್ಯ ಸ್ಪರ್ಶನಂ ಪಾಪನಾಶನಂ ಅಘೋರಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಮ್. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತಃ ಶಿವರೂಪಾಯ ಏಕಬಿಲ್ವಂ ಶಿವಾರ್ಪಣಂ. ಬಿಲ್ವಾಷ್ಟಕಮಿದಂ ಪುಣ್ಯಂ ಹ್ಯ ಪಠೇತ್ ಶಿವಸನ್ನಿಧೌ ಸರ್ವಪಾಪವಿನಿರ್ಮುಕ್ತ ಶಿವಲೋಕಮವಾಪ್ನುಯಾತ್. ಇತಿ ಬಿಲ್ವಾಷ್ಟಕಂ ಸಂಪೂರ್ಣಂ. ಹಾಗಿದ್ದರೆ ನಾವು ಶ್ರೀ ಆದಿಶಂಕರಾಚಾರ್ಯರು ರಚಿಸಿದಂತಹ ಈ ಬಿಲ್ವಾಷ್ಟಕಂ ಸ್ತೋತ್ರವನ್ನು ಬಿಲ್ವಪತ್ರೆಯನ್ನು ಶಿವನಿಗೆ ಸಮರ್ಪಿಸುವುದರ ಮೂಲಕ ಪ್ರತಿನಿತ್ಯವಾಗಲೂ ಹಾಗೆ ಸೋಮವಾರದಲ್ಲಿ ಹಾಗೆ ಮಹಾಶಿವರಾತ್ರಿಗೆ ಮಾಸ ಶಿವರಾತ್ರಿಗಳಲ್ಲಿ ಪಠಣೆಯನ್ನು ಮಾಡೋಣ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.